ಈಗ ಫೈನಲ್ ನೋಡ್ಬೋದು ಮನೆ ಹೆಂಗ್ ಕಾಣಿಸ್ತೈತೆ. ಹಾಂ ಹ್ಞೂ ನೋಡಿ ಹೆಂಗೈತೆ ತಿಂದೆ ಹೇಳು, ಹೆಂಗೈತೆ?
ಸೂಪರ್.
ಸೂಪರ್ ಆಗೈತಾ? ಇಷ್ಟ ಆಯ್ತಾ ನಿನಗೆ? ಹಾಂ ಹ್ಞೂ ಏನು ಏನು ಕಬಾಬು?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಅಲ್ಲ, ಬೇರೆ ಕಬಾಬ್ ಇವತ್ತು. Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇದು ಬಂದು ಭಾನುವಾರ ಬೆಳಗ್ಗೆ ಎಲ್ಲ ಕ್ಲೀನಿಂಗು ಅದು ಇದು ಎಲ್ಲ ಮಾಡಿಬಿಟ್ಟಿದ್ದೀವಿ, ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ನಂತರ ಇವತ್ತು ಚಿಕನ್ ತೊಗೊಂಬಂದಿದ್ದೀವಿ. ಇದು ಕ್ರಿಸ್ಪಿ ಡೇ ಅಂದ್ಬಿಟ್ಟು ಅಲ್ಲಿ ನೋಡಿದೆ ಚಿಕನ್ ಅಂಗಡಿಲಿ, ಹಾಗೆ ಈ ಇನ್ಸ್ಟೆಂಟ್ ಪೌಡ್ರುಗಳನ್ನೇ ಹಾಕಿ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ powder, biryani powder, kebab powder ತೊಗೊಂಬಂದಿದ್ದೀನಿ. ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೋತೀನಿ. ಹಾಗೆ ನಾನು ಯಾವ ಥರ ಮಾಡ್ತೀನಿ ಅಂತ ತುಂಬ ಬಿರಿಯಾನಿ ತುಂಬ ಸಲ ಬಿರಿಯಾನಿನ ಶೇರ್ ಮಾಡಿದೆ, ಬಟ್ ಈ ಥರ ಇನ್ಸ್ಟೆಂಟ್ ಪೌಡ್ರುಗಳನ್ನ ಹಾಕಿ ಬೇಗ ಕ್ವಿಕ್ಕಾಗಿ ಮಾಡೋವಂಥದ್ದನ್ನ ತೋರಿಸ್ತೀನಿ ಈ ವಿಡಿಯೋದಲ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಇದನ್ನೆಲ್ಲ ತೊಳೆದಿಟ್ಕೊಂಬಿಡೋಣ.
ಮಮ್ಮಿ
ಏನಪ್ಪ?
ಊಟ
ಹ್ಞೂ
ರೆಸಿಪಿ ನೋಡೋದಕ್ಕಿಂತ ಮುಂಚೆ ಬನ್ನಿ ಬೆಳಗ್ಗೆಯಿಂದ ಏನಾಯಿತು ಅಂತ ಒಂದು ಚಿಕ್ಕ ವಿಡಿಯೋನ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಎದ್ದಾಗ ಎಂಟೂವರೆ ಆಗಿತ್ತು, ಪಾತ್ರೆ ಎಲ್ಲ ಹಾಗಾಗೆ ಇತ್ತು. ನಂತರ ಕ್ಲೀನ್ ಮಾಡ್ಕೊಂಡ್ವಿ, ನೀರಿರಲಿಲ್ಲ ಅಂತೇಳಿ ನೀರು ಬಿಟ್ಟ ಮೇಲೆ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಂಥದ್ದು. ಇವಾಗ ಒಳಗಡೆ ಇಟ್ಟಿರುವಂಥ ಮನಿ ಪ್ಲ್ಯಾಂಟ್ನ ನಾನು ಸೊ ಬೆಳಗ್ಗೆ ಅಂದರೆ ಭಾನುವಾರ ಬೆಳಗ್ಗೆನೇ ಈಚೆ ಇಟ್ಬಿಡ್ತೀನಿ. ಇನ್ನು ಫುಲ್ಲು ಸೋಮವಾರದಿಂದ ಶನಿವಾರದವರೆಗೂ ಒಳಗಡೆನೇ ಇರುತ್ತೆ, ಒನ್ ಡೇ ಮಾತ್ರ ಬಿಸಿಲಿಗೆ ಇಡುವಂಥದ್ದು. ಹಾಗಾಗಿ ಅದನ್ನೆಲ್ಲನೂ ಇಟ್ಟು ಇವಾಗ ಒಂದು ಕಡೆ ನಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಅದನ್ನೆಲ್ಲ ಈಚೆ ಇಡೋಷ್ಟರಲ್ಲಿ ನಮ್ಮ ಹಸ್ಬೆಂಡು ಈ ಬೀರನ್ನ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲನೂ ಎತ್ತಿಟ್ಕೊಂಡಿದ್ರು. ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಅವರು ಬೀರಲ್ಲಿರೋದೆಲ್ಲನೂ ಎತ್ತಿ ನಂತರ ಬೀರಲ್ಲಿ ಸ್ವಲ್ಪ ಜಿಲ್ಲೆಗಳು ಜಾಸ್ತಿ ಆಗಿಬಿಟ್ಟಿದ್ವು ಅಂತೇಳಿ ಜಿಲ್ಲೆ ಎಲ್ಲನೂ ಕ್ಲೀನ್ ಮಾಡಿದ್ವಿ.
ವೈಟ್ ವೈಟ್ ಕಾಣಿಸ್ತೈತೆ. ಸುಮ್ಮನಿರ್ರಿ, ಎಲ್ಲ ಹೊಡಿಬೇಡಿ.
ಜಿಲ್ಲೆಗಳು ಬಡಿಕೆ ಲಾಸ್ಟ್ಗೆ ಬೀರ್ ಹೊಡೆದ್ಬಿಟ್ಟು ಬಟ್ಟೆ ಜೋಡ್ಸೋಣ, ಗಮ್ ಅಂತ ಇರ್ತಾರೆ ಸುಮ್ಮನಿರು.
ಹ್ಮ್
ಇವಾಗ ನೋಡ್ತಾ ಇರ್ಬೋದು ಇಷ್ಟು ಬಟ್ಟೆ.
ಒಂದು ಬೀರಲ್ಲಿ ಇರೋಷ್ಟು ಬಟ್ಟೆ.
ಅವ್ರು ಅದನ್ನೆಲ್ಲ ಬಟ್ಟೆ ಎಲ್ಲ ಎತ್ತೋಷ್ಟರಲ್ಲಿ ನಾನು ಇಲ್ಲಿ ಅವಲಕ್ಕಿಗೂ ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಮಾಮೂಲಿ ಈರುಳ್ಳಿ ಟೊಮೊಟೊ ಹಣ್ಣು ಎಲ್ಲನೂ ಹಚ್ಚಿಟ್ಕೊಂಡು ಅವಲಕ್ಕಿ ಒಗ್ಗರಣೆ ಕೂಡ ಮಾಡಿದೆ. ಒನ್ ಟೈಮ್ಗಲ್ವ ಸಿಂಪಲಾಗಿ ಆಗೋಗಲಿ, ಕೆಲಸಗಳಿದ್ದಾವೆ ಅಂತೇಳಿ ಈ ಥರ ಮಾಡ್ಕೊಂಡಿದ್ದಂಥದ್ದು. ಬಿಸಿ ಬಿಸಿದು ಹಾಗೆ ತಿನ್ಕೊಂಬಿಡೋಣ ಅಂತ. ಇವಾಗ ಫೈನಲಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಬಂದರು ಅವರು. ನಾನು ಎಲ್ಲ ಅವಲಕ್ಕಿನೂ ಕೂಡ ರೆಡಿ ಆಯಿತು. ತಿಂಡಿ ತಿಂದು ನಂತರ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ವಿ. ಈ ಕಡೆ ಒಂದು ಸೈಡಲ್ಲಿ ಫೋಲ್ಡ್ ಮಾಡ್ತಾಯಿದ್ವಿ, ಇನ್ನೊಂದು ಬೇಕಾಗಿದ್ದ ಬಟ್ಟೆಗಳನ್ನ ಮಡಿಕೊಂಡು ಬೇರೆದೆಲ್ಲ ಎಸಿತಾ ಇದ್ವಿ. ಇವಾಗ ಫೈನಲಿ ಎಲ್ಲ ಕಡೆಯೂ ಜೋಡಿಸಿ ಇಟ್ಕೊಂಡಿದ್ದೀವಿ. ಇವಾಗ ನ ಒಂದು ಬೀರು ಕ್ಲೀನ್ ಮಾಡೋಕ್ಕೋಗಿ ಎಲ್ಲ ಕಡೆ ಕ್ಲೀನ್ ಮಾಡುವಾಗಾಯಿತು. ಯಾವ ಕಡೆ ಒಳಗಡೆ ಇದ್ದಂತಹ ರೂಮ ಮೇಲೆ ಸಜ್ಜೆ ಮೇಲೆ ಬಟ್ಟೆ ಎಲ್ಲ ತುಂಬ ಇದ್ವು, ಅವನು ಕೂಡ ಎಲ್ಲ ಎತ್ತಿದ್ದಾಯಿತು.
ಮಾಡೋಕ್ಕೋಗಿ ಏನೇನೋ ಆಯಿತು. ಬರೀ ಬೀರು ಕೆಲಸ ಮಾಡೋಕ್ಕೋಗಿ ಇಷ್ಟು ಕಸ ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂದ್ರೆ ಏನಕ್ಕೆ ಯಾವಾಗಲೂ ಕ್ಲೀನ್ ಮಾಡ್ತೀಯಾ ಅಂತೀಯಾ?
ಮಾಡಲ್ಲ.
ಹಾಂ, ಫೈನಲಿ ಇಷ್ಟ ಆಯಿತು. ಇವಾಗ ಎಲ್ಲ ಕ್ಲೀನ್ ಆಯಿತು. ಇನ್ನೂ ಏನೇನೋ ಮಾಡ್ತಾವ್ರು ಇವರು.
ಇನ್ನು ಕೋಳಿ ತಂದಿಲ್ಲ.
ಇವ್ರಿಗಿನ್ನೇನು ಚಿಂತಿಲ್ಲ. ಆಲ್ಮೋಸ್ಟ್ ಕ್ಲೀನೆಲ್ಲ ಆಯಿತು. ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ, ಊಟ ಮಾಡಬೇಕಷ್ಟೆ.
ಏನ್ ಅನ್ನ ಬೇಸೋದು ಅಷ್ಟೇ ಅವ್ರಿಗೆ ಗೊತ್ತಿರೋದು.
ಇನ್ನೇನು ಮಾಡಬೇಕು?
ಏನು ಇಲ್ಲ, ಭಾನುವಾರ
ಹಾಂ, ಭಾನುವಾರ ಅಂದರೆ
ಅನ್ನ ಬೇಸೋದು ತಿಂತಾ ಇರೋದು.
ಭಾನುವಾರ ಅಂದರೆ ಏನು ಮಾಡಬೇಕು? Chicken, mutton, fish.
ಏನು
ನಮ್ಮ ಹಿತೀಕ್ಷ ಹೇಳ್ತಾಳೆ. ಹಿತೀಕ್ಷ ಹೇಳ್ತಿ ಚಡ್ಡಿ ನೋಡು ಅವಳು.
ಯಾವ ನೀರು ಕುಡಿದಿದ್ರೆ ಹುಡುಗಿಗೆ ಜಾಸ್ತಿ ಜಾಸ್ತಿ ನೀರು ಕುಡಿಯೋ ಜಾಸ್ತಿ ಹೌದಾ?
ಈಗ ಫೈನಲ್ ನೋಡ್ಬೋದು ಮನೆ ಹೆಂಗೆ ಕಾಣಿಸ್ತೈತೆ ಅಂತ. ಹಾಂ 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 ಕರೆಕ್ಟಾಗಿ ಮಾತಾಡ ನೋಡ್ರಿ. ಈಗ ಮನೇನು ಸ್ವಲ್ಪ ಪಾತ್ರೆ ಎಲ್ಲ ತೊಳಿಬೇಕು, ನೀರಿಲ್ಲದೆ ಹೋಗಿರೋ ಕಾರಣ ತೊಳೆದಿಲ್ಲ, ಎಲ್ಲ ತೊಳಿಬೇಕಷ್ಟೇ. ಮೊಸರು ಇವಾಗ ಅನ್ನ ಮಾಡಿದ್ದೀನಿ. ಅಡುಗೆ ಮನೆ ಅಂತೂ ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀವಿ, ಹಾಗಾಗಿ ಅದೇನು ಜಾಸ್ತಿ ಮಾಡಿಲ್ಲ. ಇನ್ನು ರೂಮಲ್ಲಿ ಹಾಸಿಗೆ ಬಟ್ಟೆ ಎಲ್ಲ ಎತ್ತಿದ್ದೀವಿ, ಹಾಕಬೇಕು. ಬೀ ಬೀರು ಅಂತೂ ಫೈನಲಿ ಎಲ್ಲ ಆಯಿತು.
ಮಜ್ಜಿಗೆ ಎಲ್ಲ ತಿಂತೀಯಾ? ಇನ್ನೇನು ತಿಂತಿ?
ಮೇಲ್ಗಡೆ ಎರಡು ಆನೆನೂ ಕೂಡ ಇಟ್ಟಿದ್ದೀನಿ ನಾನು.
ಚಿತ್ರಾನ್ನ ಇಲ್ಲ, ಹೌದು ಮಜ್ಜಿಗೆ ಎಲ್ಲ.
ಇವಾಗ ಇದು ಮನೆ ಹತ್ರ ಹಾಕೊಳ್ಳೋಕೆ ಅಂತ ಈ ಬೀರಲ್ಲಿ ಇಟ್ಟಿರೋವಂಥದ್ದು ಫುಲ್ಲು ನನ್ನ ಮಗಳದು, ನಂದು, ಹಾಗೆಯೇ ನಮ್ಮ ಹಸ್ಬೆಂಡ್ ಬಟ್ಟೆಗಳು, ದಿಂಬಿನ ಕವರ್ಗಳು ಈ ಥರ.
ಆಯ್ತು, ಸುಮ್ಮನೆ ಉಪ್ಪು ಎಲ್ಲ ತಿಂತೀಯಾ? ಉಪ್ಪು ಉಪ್ಪು ತುಪ್ಪ.
ಇವಾಗ ಸಂಜೆ ಆಯಿತು, ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಆದಮೇಲೆ ಸಾಯಂಕಾಲ ಚಿಕನ್ ಕೂಡ ತೊಗೊಂಬಂದಿದ್ವಿ. ಇಲ್ಲಿ ಒಂದೂವರೆ ಆಗಷ್ಟು ಅಷ್ಟೇ ಚಿಕನ್ ಇರೋದು, ನಾಳೆ ಸೋಮವಾರ ಆಗಿರೋದ್ರಿಂದ ಒನ್ ಟೈಮ್ ಮಾಡ್ಕೋತಾರೋ ಅಂಥದ್ದು. ಒಂದು ಅರ್ಧ ಕೆ ಜಿ ಆಗಷ್ಟು ಚಿಕನ್ ಬಿರಿಯಾನಿಗೆ, ಒಂದು ಮುಕ್ಕಾಲು ಕೆ ಜಿ ಆಗಷ್ಟು ಕಬಾಬ್ಗೆ ಸೇರಿಸ್ಕೊಂಡಿದ್ದಂಥದ್ದು. ಇವಾಗ ನೋಡ್ತಾ ಇರ್ಬೋದು, ಒಂದು ಕಬಾಬ್ಗೆ ಸಪ್ರೇಟು ಮತ್ತು ಬಿರಿಯಾನಿಗೆ ಸಪ್ರೇಟು ಪೀಸ್ನ ಎತ್ತಿಟ್ಕೊಂಡು ಅದಕ್ಕೆ ಪೌಡ್ರು, ಇನ್ಸ್ಟೆಂಟ್ ಪೌಡ್ರು ತೊಗೊಂಡು ಬಂದಿದ್ದಲ್ಲ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಪೌಡ್ರು ಕೂಡ ಸೇರಿಸಿ ಈ ಕಡೆದು ಇವಾಗ ಏನು ಶುಂಠಿ ಬೆಳ್ಳುಳ್ಳಿ ಫಸ್ಟ್ ಹಾಕ್ತೆ, ಅದು ಕಬಾಬ್ದು, ಅದು ಬಿರಿಯಾನಿದು.
ಬಿರಿಯಾನಿಗೆ ಒಂದು ಮೂರು ದೊಡ್ಡ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದ್ದೀನಿ. ಕಬಾಬ್ಗೆ ಬಂದ್ಬಿಟ್ಟು ಒಂದೆರಡು ದೊಡ್ಡ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸಿ, ಮೊಟ್ಟೆ, ಸ್ವಲ್ಪ ಉಪ್ಪು, ಕಸೂರಿ ಮೇಥಿ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ರಸನೂ ಕೂಡ ಸೇರಿಸ್ಕೊತೀನಿ ಲಾಸ್ಟಲ್ಲಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಯಾವುದೇ ರೀತಿ ಖಾರಕ್ಕೆ ಏನಕ್ಕೂ ಹಾಕಿಲ್ಲ, ಉಪ್ಪು ಮಾತ್ರ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕಲರ್ ಬಂದಿತ್ತು, ಸಖತ್ತಾಗಿತ್ತು. ಏನು ಆ ಪೌಡ್ರ್ ಇದೆ ಫಸ್ಟ್ ಟೈಮ್ ಯೂಸ್ ಮಾಡಿದ್ದು. ಬಿರಿಯಾನಿನೂ ತುಂಬ ಚೆನ್ನಾಗಿ ಬಂದಿತ್ತು, ಕಬಾಬು ಕೂಡ ತುಂಬ ಚೆನ್ನಾಗಿತ್ತು. ಬಿರಿಯಾನಿ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಅಷ್ಟೇನೆ. ಕಬಾಬ್ ಅಂತೂ ಸಖತ್ತಾಗಿ ಬಂದಿತ್ತು, ಇಷ್ಟ ಆಯಿತು ನನಗೆ. ಸೇಮ್ ಹೋಟ್ಲಲ್ಲಿ ತಿಂದಿದ್ದ ಥರನೇ ಅನ್ನಿಸ್ತಾ ಇತ್ತು. ಇವಾಗ ಫಸ್ಟು ನಾನು ಕಬಾಬ್ಗೆ ಕಲಸಿ ಎತ್ತಿಟ್ಕೊಂಬಿಟ್ಟೆ. ಇದನ್ನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಇದು ಚೆನ್ನಾಗಿ ನೆಂದಿರುತ್ತೆ ಅಂತೇಳಿ. ಇವಾಗ ಬಿರಿಯಾನಿಗೆ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡಿದ್ವಿ. ಅದ್ರ ಜೊತೆಗೆ ಮೊಸರು, ಸ್ವಲ್ಪ ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಚೆನ್ನಾಗಿ ನೆಂದರೆ ತುಂಬ ಚೆನ್ನಾಗಾಗುತ್ತೆ, ಮಚಿ ಮಟನ್ ಎಲ್ಲ ಚ ಚಿಕನ್ ಎಲ್ಲ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತೇಳಿ. ಇವಾಗ ಎರಡನ್ನೂ ಕೂಡ ಎತ್ತಿ ಇಟ್ಕೊಂಡೆ, ಎಲ್ಲ ರೆಡಿ ಮಾಡಿ.
ಈಗ ಫೈನಲಿ ನೋಡ್ಬೋದು, ಇದನ್ನ ಕಲಸು ಕೂಡ ಎತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಪುದೀನ ಎಲ್ಲನೂ ಕೂಡ ಹಚ್ಚಿಟ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಬಿಸಿನೀರು ಕಾಯಲಿ ಅಂತ ಬಿಸಿನೀರು ಕೂಡ ಇಟ್ಟೆ. ಬಿಸಿನೀರೊಂದು ಕಾಯಿಸ್ಕೊಂಡಿದ್ರೆ ಬೇಗ ಪಟ್ಟಂತ ಆಗ್ಬಿಡುತ್ತೆ ಅಂತ ಇವಾಗೆಲ್ಲ ಇದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಹಚ್ಕೊಂಡು ನಂತರ ಒಗ್ಗರಣೆ ಮಾಡೋದು ಕೂಡ ಬೇಗ ಬೇಗ ಪಟ್ಟಂತ ಮಾಡಿಬಿಡೋಣ. ಈಗ ಫೈನಲಿ ನೋಡ್ತಾ ಇರ್ಬೋದು, ಈರುಳ್ಳಿ, ಟೊಮೆಟೊ ಹಣ್ಣು. ನಾನಿಲ್ಲಿ ಎರಡು ದಪ್ಪದು, ಒಂದು ಮೀಡಿಯಮ್ ಸೈಜ್ ದಪ್ಪದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದೂವರೆಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಎರಡು ಚಿಕ್ಕ ಚಿಕ್ಕವಾದ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಕೊತ್ತಂಬರಿ, ಪುದೀನ, ಎರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಪಲಾವ್ ಮಿಕ್ಸು, ಪಲಾವ್ ಎಲೆ, ಪಲಾವ್ ಎಲೆ, ಸೋಂಪು, ಚಕ್ಕೆ, ಲವಂಗ, ಕಲ್ಲುವು, ಹಾಗೆ ಸ್ವಲ್ಪ ಕಸೂರಿ ಮೆಥಿ ಇದಕ್ಕೂ ಸೇರಿಸಿ ಹಾಕಿದ್ದೆ, ಇದಕ್ಕೂ ಹಾಕಿದ್ದೀನಿ. ಹಾಗೆ ಎಣ್ಣೆ ಇದಿಷ್ಟನ್ನು ಹಾಕ್ಕೊಂಡು ಇವಾಗ ಬಿರಿಯಾನಿ ಮಾಡ್ಕೊಳ್ಳೋಣ. ಫಸ್ಟು ಬಿಸಿನೀರು ಕಾಯಿಸಿಟ್ಟಿದ್ನಲ್ಲ, ಅಕ್ಕಿಯು ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಇವಾಗ ಬನ್ನಿ ಹೇಗೆ ಮಾಡೋದು ಅಂತಲೂ ಕೂಡ ತೋರಿಸ್ಬಿಡ್ತೀನಿ. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನು ಕುಕ್ಕರ್ ಬಿಸಿ ಆದಮೇಲೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಕಾದ ನಂತರ ನಾವೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಳೋಣ. ಫಸ್ಟು ನಾವು ಇಲ್ಲಿ ಮಸಾಲ ಪದಾರ್ಥ ಅಂದರೆ ಬಿರಿಯಾನಿ ಪೌಡ್ರು, ಬಿರಿಯಾನಿಗೆ ಹಾಕ್ತೀವಲ್ಲ ಬಿರಿಯಾನಿ ಮಸಾಲ ಅಥವಾ ಪಲಾವ್ ಮಿಕ್ಸ್ ಅಂತ ಹೇಳ್ತೀವಲ್ಲ, ಪ ಚಕ್ಕೆ ಲವಂಗ ಮುಂಚೆ ಹೇಳಿದ್ನಲ್ಲ ಅದನ್ನೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಆವಾಗ ಒಂಥರ ಘಮನೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇದು ಕೂಡ ಚೆನ್ನಾಗಿ ಕಾದಿದೆ. ಇವಾಗ ನಾವು ಹಚ್ಚಿಟ್ಕೊಂಡಂತಹ ಏನು ಈರುಳ್ಳಿ, ನಂತರ ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು ನಾನು ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ.
ಇವಾಗ ಇಲ್ಲಿ ಇದು ಚೆನ್ನಾಗಿ ಸ್ವಲ್ಪ ಬೆಂದಿದೆ ಪುದೀನ ಕೊತ್ತಂಬರಿ ಎಲ್ಲ. ಇವಾಗ ಇದಕ್ಕೆ ನಾನು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ನೋಡ್ತಾ ಇರ್ಬೋದು ಈಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಇದಕ್ಕೆ ಟೊಮಾಟೊ ಹಣ್ಣು ಸೇರಿಸ್ಕೊಂಡ್ಬಿಡ್ತೀನಿ. ಟೊಮಾಟೊ ಹಣ್ಣು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಂದ್ಸಲ ಮಿಕ್ಸ್ ಮಾಡಿ ಆದಮೇಲೆ ನಾವೇನು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಚಿಕನ್ನು, ಮೊಸರೆಲ್ಲ ಹಾಕಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ನಾನು ಅವಾಗಲೇ ಸ್ವಲ್ಪ ಹಾಕಿದ್ದೆ ಬರೀ ಚಿಕನ್ ಮಾತ್ರ ಅಂತ. ಇವಾಗ ರುಚಿಗೆ ಏನು ಅನ್ನಕ್ಕೆ ಬೇಕಾದಷ್ಟು ನಾವು ಉಪ್ಪನ್ನ ಹಾಕೊಳ್ಳೋಣ. ಅವಾಗ ಮ ಚಿಕನ್ಗೂ ಕೂಡ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡ್ಕೊಂಡು ಉಪ್ಪನ್ನ ಹಾಕೊಳ್ಳಿ, ಆಮೇಲೆ ರುಚಿ ನೋಡಿ ಕೂಡ ಸೇರಿಸ್ಕೋಬೋದು. ಒಂಚೂರು ಚಿಕನ್ ಚೆನ್ನಾಗಿ ಫ್ರೈ ಆಗಲಿ, ಅಲ್ಲಿವರೆಗೂ ಇದನ್ನ ಹೀಗೆ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ತಳ ಹಿಡಿತಾ ಇರುತ್ತೆ, ಕಮ್ಮಿ ಉರಿಲೇನೆ ಕೂಡ ಮಾಡ್ಕೋಬೇಕು. ಈ ಪೌಡ್ರ್ ಹಾಕಿ ನಾನು ಏನೂ ಹಾಕ್ತಲೇ ಇದೇ ಫಸ್ಟ್ ಟೈಮ್ ಮಾಡ್ತಾರ ಅಂಥದ್ದು. ಇವಾಗ ನಾವೇನು ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೆ ಅಕ್ಕಿ ತೊಗೊಂಡಿದ್ದೆ ಅದೇ ಅಕ್ಕಿಗೆ ಆ ಗ್ಲಾಸಲ್ಲೇ ನಾವು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಮೂ ಒಂದೂವರೆ ಗ್ಲಾಸ್ಗೆ ಮೂರು ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ. ಯಾವುದೇ ರೀತಿ ಮಸಾಲೆ ಸೇರಿಸಿಲ್ಲ ನಾನು. ಇವಾಗ ಇದನ್ನು ಬರೀ ಈರುಳ್ಳಿ ಟೊಮೊಟೊ ಇದಿಷ್ಟು ಹಾಕೊಂಡಿರೋದು. ಚೆನ್ನಾಗಿ ಕುದೀಲಿ ಇದು. ಅಷ್ಟರಲ್ಲಿ ನಾವು ಇಲ್ಲಿ ಅಕ್ಕಿನೂ ಕೂಡ ನಾನು ತೊಳೆದು ಎತ್ತಿಟ್ಕೊಂಡಿದ್ದೆ, ನೆನೆಸಿಟ್ಕೊಂಡಿದ್ದೀನಿ ಸ್ವಲ್ಪ ಅಕ್ಕಿನ. ಇದು ಬಂದು ನಾನು ನಮ್ಮಮ್ಮವ್ರ ಊರಲ್ಲಿ ಬೆಳೆದಿದ್ದಂಥದ್ದು ಇದು ಅಕ್ಕಿ. ನಾನು ಯಾವುದೇ ರೀತಿ ಇದು ಸೋನಾ ಮಸೂರಿ ಅದು ಯಾವುದೂ ತಂದಿಲ್ಲ. ಇದು ಕೂಡ ಸಣ್ಣ ಅಕ್ಕಿನೇ ಅಮ್ಮವ್ರು ಬೆಳೆದಿದ್ದು. ಅದು ಪಾಲಿಶ್ ಹೊಡ್ಸಿಲ್ಲ ಅಷ್ಟೇನೆ. ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಸೇಮ್ ಪಾಲಿಶ್ ಮಾಡಿಸಿದ್ರೆ ಸೇಮ್ ಮಾಮೂಲಿ ಅಕ್ಕಿ ಥರನೇ, ಸಣ್ಣ ಅಕ್ಕಿ ಥರನೇ, ಸೋನಾ ಮಸೂರಿ ಥರನೇ ಬರುತ್ತೆ. ಬಟ್ ಪಾಲಿಶ್ ಮಾಡಿಸಿಲ್ವಲ್ಲ, ಹಾಗಾಗಿ ಈ ಥರ ಇದೆ ಅಷ್ಟೇನೆ. ಇದೇ ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ ನಾನು. ಪಲಾವೆಲ್ಲ ಮಾಡಿದರೆ ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ಬಿರಿಯಾನಿನೂ ಇದೇ ಮಾ ಇದರಲ್ಲೇ ಮಾಡೋಣ ಅಂತೇಳಿ ಮಾಡ್ತಾ ಇರೋದು.
ನಾನಿಲ್ಲಿ ಹಾಗೆ ನಾನು ಹೇಗೆ ಮಾಡಿದೆ ಅದನ್ನೇ ಕೂಡ ಹಾಕಿದ್ದೀನಿ, ವಾಯ್ಸ್ ಓವರ್ ಏನು ಕೊಟ್ಟಿರಲಿಲ್ಲ, ಸ್ವಲ್ಪ ಡಿಸ್ಟರ್ಬ್ ಆದರೆ ಸಾರಿ. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾಯಿತ್ತು. ಇದು ನಾನು ಹಾಗೆ ಹಾಕೋಣ ಅಂದ್ಕೊಂಡೆ, ಬಟ್ ಆದರೆ ಈಚೆ ಕಡೆ ಸಿಕ್ಕಾಪಟ್ಟೆ ಹುಡುಗರು ಮರೀತಾಯಿದ್ರು, ಜೋರಾಗಿ ಆಟಾಡ್ತಾಯಿದ್ರು ಅಂತೇಳಿ ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾಯಿತ್ತು ನೀರು, ನೀರನ್ನೆಲ್ಲ ಸೇರಿಸಿದೆಲ್ಲ ಹಾಕಿತ್ತು. ನೀರು ಚೆನ್ನಾಗಿ ಕುದ್ಮೇಲೆ ನಾನು ನೆನೆಸಿಟ್ಟಂತಹ ಅಕ್ಕಿನೂ ಕೂಡ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡ್ತೀನಿ. ತುಂಬ ಚೆನ್ನಾಗಿ ನಾನು ಒಂದೇ ಸಲ ವಿಷಲ್ನ ಮುಚ್ತಾ ಇಲ್ಲ ಇಲ್ಲಿ. ಚೆನ್ನಾಗಿ ಒಂದು ನೈಂಟಿ ಪರ್ಸೆಂಟ್ ಬೆಂದಮೇಲೆ ವಿಷಲ್ನ ಮುಚ್ಚಿ, ವಿಷಲ್ ಏನು ಹಾಕಲ್ಲ, ಅದು ಹಾಗೇ ದಮ್ ಕಟ್ಟೋ ಥರ ಮಾಡಿರುವಂಥದ್ದು. ತಳನೂ ಸಿದಿರಲಿಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿ ಬಂದಿತ್ತು ಟೇಸ್ಟ್ ವೈಸು. ಇವಾಗ ನೋಡ್ತಾ ಇರ್ಬೋದು, ಫೈನಲಿ ಒಂದು ಏಯ್ಟಿ ಏಯ್ಟಿ ಪರ್ಸೆಂಟ್ ಆಯಿತು. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ತುಪ್ಪ ಇದಿಷ್ಟನ್ನು ಮೇಲೆ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ಲಿಡ್ ಕ್ಲೋಸ್ ಮಾಡುವಂಥದ್ದು. ಈ ಸ್ಟೇಜಲ್ಲಿ ಬೇಕಾದ್ರೆ ಉಪ್ಪು ಖಾರ ಚೆಕ್ ಮಾಡ್ಕೊಂಡು ನೀವು ಹಾಕ್ಕೋಬೋದು. ನನಗೆ ಕರೆಕ್ಟಾಗಿದೆ ಅನ್ನಿಸ್ತು, ಬಟ್ ಆದರೆ ಊಟ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಯಿತು ಅನ್ನಿಸ್ತು ಅಷ್ಟೇ. ಇವಾಗ ವಿಷದ ದಮ್ ಕಟ್ಟಿ ಆಗಿತ್ತು.
ನಾನು ಅಡುಗೆ ಮಾಡ್ಕೊಂಡು ಒಳಗೆ ಸೇರ್ಕೊಂಡಿದ್ದೀನಿ ವಿಡಿಯೋ ಮಾಡಿಕೊಂಡು. ಇವಳಿಲ್ಲೆಲ್ಲ ಅಂಡಿ ಅದೇನೋ ಪೇಪರೆಲ್ಲ ಕಿತ್ತಾಕಿ ಎಲ್ಲ ಮಾಡಿ ಇಕ್ಕಿದ್ದಾಳೆ. ಹೆಂಗೆ ನೋಡ್ತಾವಳು ನೋಡಿ. ಏನು ಮಾಡ್ತಾ ಇದೀಯ ನೀನು? ಎಲ್ಲಿಗೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹಾಕಕ್ಕೆ ಹೋಗ್ತಾ ಇದೀಯಾ? ಹಾಂ, ಎಲ್ಲಿಗೆ ಹಾಕ್ತೆ? ಏನ್ರೊಳಗಡೆ ಹಾಕ್ತೆ?
ಕಬಾರು.
ಕವರ್ ಒಳಗಡೆ. ಬಾ ಎತ್ತು ಬಾ, ಇದನ್ನೆಲ್ಲ ಎತ್ತು ಕ್ಲೀನಾಗಿ ಎತ್ತಿಕ್ಕು. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಅವಳೆ. ಏನು ಮಾಡಿದೆ ನೀನು? ಏನು ಮಾಡಿದ್ದೆ ಚಿನಿಮಾ? ಹಾಂ, ಅದೆಲ್ಲ ತೊಳೆಯೋಕಾಕು. ಎಲ್ಲಿಗೆ ಬಿಸಾಕ್ತೀಯ ಹಂಗೆ? ಬತ್ಲು ಮನೆಗೆ ಹಾಕೋಕೆ ತೊಳೆಯೋಕಾಕೋಗಿ ಅಲ್ಲೋಗಿ ಅಲ್ಲಾಕು ಎಲ್ಲನೂ.
ಇಷ್ಟೆಲ್ಲ ಮಾಡಿ ಎಲ್ಲ ಆದಮೇಲೆ ಅದೆಲ್ಲ ದಮ್ ಕಟ್ಟಿ ನನ್ನ ಮಗಳದೆಲ್ಲ ಅದೆಲ್ಲ ಎತ್ತಿಟ್ಟು ಎಲ್ಲ ಮಾಡಿ ಬರೋಷ್ಟರಲ್ಲಿ ಚೆನ್ನಾಗಿ ನೆಂದಿತ್ತು ಕಬಾಬ್ದು ಕೂಡ. ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದ್ದೆ. ಕಲರ್ಫುಲ್ಲಾಗಿ ಕಾಣಿಸ್ತಾಯಿತ್ತು. ಯಾವುದೇ ರೀತಿ ನಾನು ಕಲರಂತೂ ಸೇರಿಸೇ ಇಲ್ಲ, ಬಟ್ ಅಲ್ಲೇ ಕಲರ್ ಸೇರಿಸಿದ್ರು ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಏನೋ ಗೊತ್ತಿಲ್ಲ, ಕಲರ್ಫುಲ್ಲಾಗಿತ್ತು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾದಿದೆಯಾ ಅಂತ ಒಂಚೂರು ಹಾಕ್ದೆ, ಕಾದಿತ್ತು. ಹಾಗೆ ಒಂದೊಂದೇ ಪೀಸ್ನ ಹಾಕಿ ಫ್ರೈ ಮಾಡ್ಕೊಳ್ಳೋವಂಥದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಕಬಾಬ್ನ ನಾನು ಯೂಶ್ವಲಿ ಮಾಡಲ್ಲ, ಎಣ್ಣೆ ಎಲ್ಲ ಜಾಸ್ತಿ ಒಂಥರ ಅದೇನು ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ವಲ್ಲ ಎಣ್ಣೆನ ಅಂತೇಳಿ ನಾನು ಮಾಡೋಕ್ಕೋಗಲ್ಲ. ಬಟ್ ಇವತ್ತು ಮಾಡಿದ್ದೆ, ಒನ್ ಟೈಮ್ಗೆ ಮಾಡ್ಕೊಂಬಿಡೋಣ ಅಂತೇಳಿ. ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲನೂ. ಹಾಗೆ ನನ್ನ ಮಗಳು ಮಧ್ಯೆ ಮಧ್ಯೆ ಎಂಟರ್ಟೈನ್ಮೆಂಟ್ ಥರ ಬರೋಳು, ಎಂಟರ್ಟೈನ್ ಮಾಡ್ತಾರೋ ಇರೋಳು, ಏನಾದ್ರು ಒಂದು ಕೆಲಸ ಕೊಡ್ತಾರೋಳು, ಅವಳು ಆಟ ಆಡ್ತಾಯಿದ್ಲು. ಇವಾಗ ಕಬಾಬು ಕೂಡ ಫೈನಲಿ ಬೆಂದಿತ್ತು ನೋಡ್ಬೋದು. ಅವಳು ಇವಾಗ ಹಾಕೊಡು ಹಾಕೊಡು ಅಂತ ಬಲವಂತ ಮಾಡಿ ಬಡ್ಕೊಂಡು ಕೂತಿದ್ಲು.
ಹಾಂ,
ಇವಾಗ ಒಂದು ಕಡೆ ಅವಳು ಗಲಾಟೆಲಿ ನಾನು ಒಂದು ಒಬ್ಬೆ ಎತ್ತಾಕಿ ನಂತರ ಇನ್ನೊಂದು ಸ್ವಲ್ಪ ಹಾಕಿರುವಂಥದ್ದು ಇಲ್ಲಿ. ಫೈನಲಿ ಎಲ್ಲನೂ ಕೂಡ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲನೂ. ಇವಾಗ ನೋಡ್ತಾ ಇರ್ಬೋದು. ಇದನ್ನು ಕೂಡ ಎತ್ಕೊಂಡು ನನ್ನ ಮಗಳಿಗೂ ಕೂಡ ಕೊಟ್ಟೆ. ಅವಳು ಟೇಸ್ಟ್ ನೋಡಿ ಹೇಗೆ ಹೇಳ್ತಾಳೆ ಅಂತ ಕೇಳಿ.
ನಿಂಗೆ ಇಷ್ಟ ಆಯಿತಾ ಕಬಾಬು?
ಹ್ಮ್ ಹ್ಮ್
ಎಲ್ಲರಿಗೂ ಹೇಳು ಚೆನ್ನಾಯ್ತಾ ಅಂತ ಹೇಳು. ಹೆಂಗೈತೆ ಎಲ್ಲ ಎಲ್ಲರಿಗೂ ಹೆಂಗೆ ಹೇಳ್ತೀಯ ಹೇಳು.
ಚೆನ್ನಾಗೈತಾ?
ಹ್ಞೂ
ಸೂಪರ್ ಆಗೈತೆ.
ಸೂಪರ್ ಆಗೈತೆ.
ಹಾಂ, ಹೇಳು ನೀನು.
ಸೂಪರ್ ಆಗೈತೆ.
ನಿಂಗೆ ಇಷ್ಟ ಆಯಿತಾ? ಹಾಂ. ಇವಾಗ ವಿಷಲ್ ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ಎತ್ಕೊಂಡು ಹಾಗೆ ಸುಮ್ಮನೆ ಮುಚ್ಚಿದೆ ಅಷ್ಟೇ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಮಿಕ್ಕಿದ ಕಬಾಬು ಕೂಡ ಎಣ್ಣೆಗೆ ಹಾಕಿ ಕರೆದ್ಬಿಟ್ಟೆ, ಯಾವುದು ಮತ್ತೇನು ಟೈಮ್ ಆಗುತ್ತೆ ಅಂತೇಳಿ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಚೂರು ಅನ್ನ ಮುದ್ದೆ ಆಗಿರಲಿಲ್ಲ, ಉರುಡಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅನ್ನ. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. ವಿಡಿಯೋ ಎಡಿಟ್ ಮಾಡ್ತಿದ್ದಾಗೆ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ. ಕಬಾಬು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನೆನ್ನೆನೇ ಹಾಕೋಣ ಅಂದ್ಕೊಂಡೆ, ಬಟ್ ಇವತ್ತು ಹಾಕ್ತೆ, ನೆನ್ನೆ ಸೋಮವಾರ ಆಗಿದ್ದರಿಂದ. ಮಿನಿ ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ, ಬಟ್ ಫುಲ್ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ನೋಡಿಲ್ಲ ಅಂದರೆ ನೋಡ್ಬೋದು. ಇವಾಗ ನೋ ಇವಾಗ ನೋಡ್ತಾ ಇರ್ಬೋದು, ಕಬಾಬು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈರುಳ್ಳಿ ಸೌತೆಕಾಯಿ ಇರಲಿಲ್ಲ, ಹಾಗಾಗಿ ಈರುಳ್ಳಿ ಒಂದೇ ಸರ್ವ್ ಮಾಡ್ಕೊಂಡಿದ್ದೆ. ಇವಾಗ ಫೈನ್ ಎಲ್ಲನೂ ಕೂಡ ರೆಡಿಯಾಗಿ ತಟ್ಟೆಗೆ ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ. ಕಬಾಬು, ಬಿರಿಯಾನಿ, ರೈಸು, ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ನಾನು ನನ್ನ ಮಗಳು ತಿಂದ್ವಿ. ನಮ್ಮ ಹಸ್ಬೆಂಡ್ ಎಲ್ಲ ಹೊರಗಡೆ ಹೋಗಿದ್ರು, ಬರೋದು ಲೇಟ್ ಆಗುತ್ತೆ ಅಂತೇಳಿ ಅವಳಿಗೆ ತಿನ್ನಿಸ್ಬೇಕಾದಕ್ಕೆ ನಾನು ಕೂಡ ತಿಂದೆ.
ತಿನ್ನು ಫಸ್ಟು.
ಅಮ್ಮ.
ಕೊಡ್ತೀನಿ, ಹೇಳು ನೀನು ಅದಕ್ಕೆ. ಪೀಸ್ ಹೆಂಗೈತೆ ಬಿರಿಯಾನಿ?
ಸೂಪರ್ ಐತೆ.
ಖಾರ ಆಯ್ತಾ? ಖಾರ ಇಲ್ವಾ? ಚೆನ್ನಾಯ್ತಾ? ಆ ಕ್ಯಾಮ್ರಾ ಹೇಳು, ಕ್ಯಾಮ್ರಾ ಹೇಳು ಚೆನ್ನಾಯ್ತಾ ಅಂತ.
ಚೆನ್ನಾಗಿದೆ.
ಕ್ಯಾಮ್ರಾಗ ಹೇಳು, ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಚೆನ್ನಾಗಿದೆ.
ಈಗ ತಿನ್ಬೇಕು, ಅನ್ನ ತಿನ್ಬೇಕು. ಆಮೇಲೆ ಕಬಾಬ್ ಅವಾಗಲೇ ತಿಂದೆ ತಾನೆ, ಈಗ ಅನ್ನ ತಿನ್ನು.
ಫೈನಲಿ ಅವಳಿಗೂ ತಿನ್ನಿಸಿ ನಾನು ಕೂಡ ತಿಂದ್ಕೊಂಡು ಊಟ ಮಾಡ್ದು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಸಂಡೇ ಲಾಗ್ ಅಂತಲೇ ಹೇಳ್ತೀನಿ. ಯಾರೆಲ್ಲ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೂಡ ಎಂಡ್ ಮಾಡ್ತೀನಿ. Thank you, thank you so much video ನೋಡಿದ್ದಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.